ಇವತ್ತಿನ vara bhavishya ಕಾರ್ಯಕ್ರಮ ಅರ್ಧ ಗಂಟೆಗಳ ಕಾಲ ಇರುತ್ತೆ. vara bhavishya ಅಂದ ತಕ್ಷಣ ನೇರವಾಗಿ ಕರೆ ಮಾಡ್ತೀರಾ, ನಿಮ್ಮ ಪ್ರಶ್ನೆಗಳಿಗೆ ಉತ್ತರವನ್ನ ಪಡ್ಕೊಳ್ಳೋದಕ್ಕೆ ಅಂತ ಸಾಕಷ್ಟು ವಿಚಾರಗಳಿರುತ್ತೆ. ಆದರೆ ಇವತ್ತಿನ vara bhavishya ಕಾರ್ಯಕ್ರಮ ಅರ್ಧ ಗಂಟೆ ಮಾತ್ರ ಇರುತ್ತೆ. ಹಾಗಾಗಿ ನೇರವಾಗಿ ನಾವು ರಾಶಿ ಭವಿಷ್ಯದ ಕಡೆ ಹೋಗೋಣ. ಇಡೀ ವಾರದ ನಿಮ್ಮ ರಾಶಿಯ ಫಲಾಫಲಗಳು ಏನಿರುತ್ತೆ, ದೋಷಗಳಿದ್ರೆ ಏನು ಪರಿಹಾರ ಮಾಡ್ಕೋಬೇಕು, ಇದ್ರ ಬಗ್ಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ಶಾಸ್ತ್ರಿಗಳು ತಿಳಿಸ್ಕೊಡ್ತಾರೆ. ಕಾರ್ಯಕ್ರಮ ಆರಂಭ ಮಾಡೋಣ. ಮೊದಲಿಗೆ ಶಾಸ್ತ್ರಿಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಶಾಸ್ತ್ರಿಗಳೇ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರಗಳು.
ಎಸ್ ಶಾಸ್ತ್ರಿಗಳೇ, ನೇರವಾಗಿ ನಾವು ಇವತ್ತು ರಾಶಿ ಕಡೆ ಹೋಗ್ತಾ ಇದ್ದೀವಿ. ಹಾಗಾಗಿ ಇಡೀ ವಾರ 12 ರಾಶಿಗಳ ಫಲಾಫಲ ಹೇಗಿರುತ್ತೆ, ಅದರಲ್ಲಿ ಮೊದಲ 3 ರಾಶಿ
ನೋಡೋಣ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೌ ವರ್ತ್ಮ ಪುನರ್ಜನ್ಮನಾಂ ಆತ್ಮೇತ್ಯಾತ್ಮವಿದಾಂ ಕೃತುಶ್ಚೇಚಿತಾಂ ಭರತ ಅಮರಜ್ಯೋತಿಷಾಂ ಲೋಕಾನಾಂ ಪ್ರಳಯೋದ್ಭವಸ್ಥಿತಿ ವಿಭುಶ್ಚಾನೇಕಧಾಯ ಶಿರತೌ ವಾಚನ್ನ ಸದದಾತ್ವನೇಕ ಕಿರಣ ತ್ರೈಲೋಕ್ಯ ದೀಪೋ ರವಿಃ. ಸಮಸ್ತ ವೀಕ್ಷಕರಿಗೆ ಶುಭೋದಯ, ಶುಭ ಬೆಳಗು. ಇಡೀ ವಾರದ ಜರ್ನಿ, ಪ್ರಯಾಣ ಗ್ರಹಸ್ಥಿತಿಗಳ ಮೇಲೆ ನಿಂತಿರುತ್ತೆ, ಅದು ನೋಡ್ತಾ ಹೋಗೋಣ. ನಾವು ಮೊದಲನೇದಾಗಿ ಮೇಷರಾಶಿಯನ್ನು ಗಮನಿಸೋಣ. ಈ ವಾರದಲ್ಲಿ ಚಂದ್ರನ ಹಾಗೂ ಮಾಂದಿಯರ ಒಂದು ಪರಿವರ್ತನೆಗಳು, ಸ್ಥಾನ ಪಲ್ಲಟಗಳು, ಇವುಗಳ ಮೇಲೆ ಈ ವಾರದ ಫಲಾಫಲ ನಿರ್ಣಯವಾಗುತ್ತೆ. ಹೀಗಾಗಿ ಇದನ್ನು ನೋಡೋಣ. ಮೇಷರಾಶಿಯವರಿಗೆ ವಾರದ ಆದಿಯಲ್ಲಿ ಹೇಗಿರ್ತದೆ? ವಾರದ ಆದಿಯಲ್ಲಿ ನೋಡಿ, ಸಹೋದರಲ್ಲಿ ಮನಸ್ತಾಪ, ಅದು ಕುಜ ಮಾಂದಿ ಸೇರಿದರಲ್ಲಿ ಧೈರ್ಯ ಕುಂದುತ್ತೆ, ಭಯದ ವಾತಾವರಣ ಇರುತ್ತೆ. ಉಳಿದ ಹಾಗೆ ವೃತ್ತಿಯಲ್ಲಿ ಅನುಕೂಲ, ವ್ಯಾಪಾರದಲ್ಲಿ ಕೃಷಿ ಸೌಲಭ್ಯ ಇತ್ಯಾದಿ ಎಲ್ಲ ತುಂಬ ಚೆನ್ನಾಗಿದೆ. ಹೆಚ್ಚಿನ ಪಾಲು ಚೆನ್ನಾಗಿದೆ. ಸ್ವಲ್ಪ ಭಯದ ವಾತಾವರಣ ಇದೆ. ಇದರಿಂದ ಹೊರಗೆ ಬರಲಿಕ್ಕೆ ಆಮೇಲೆ ನಾನು ಪರಿಹಾರ ಹೇಳ್ತೀನಿ. ವಾರದ ಅಂತ್ಯ ಭಾಗದಲ್ಲಿ ಗಮನಿಸ್ಕೊಂಡ್ರೆ ಮೇಷರಾಶಿಯವರಿಗೆ ವಾರದ ಅಂತ್ಯದಲ್ಲಿ ನೋಡಿ, ಕೊನೆಗೆ ನಿಮಗೆ ಅಲ್ಲಿ ಚಂದ್ರನ ಬಲ ಬಂದ್ಬಿಡುತ್ತೆ. ಹೀಗಾಗಿ ಚಂದ್ರನಿಗೆ ಅವನು ಅಷ್ಟಮಕ್ಕೆ ಬರ್ತಾನೆ. ಹೀಗಾಗಿ ಕಷ್ಟ, ನಷ್ಟ, ವ್ಯಥೆ ಇವುಗಳನ್ನು ಸೂಚಿಸ್ತಾ ಇದೆ. ಕೊನೆ ಕೊನೆಗೆ ನಿಮಗೆ ಗುರುವಾರದಿಂದ ಚಂದ್ರ ಅಷ್ಟಮದಲ್ಲಿ ಸಂಚಾರ ಆಗೋದ್ರಿಂದಾಗಿ ಸ್ತ್ರೀಯರಿಗೆ ಸ್ವಲ್ಪ ಕಷ್ಟದ, ವ್ಯಥೆಯ, ನೋವಿನ, ಸಂಕಟದ, ವಸ್ತು ನಷ್ಟವಾಗ್ತಕ್ಕಂಥದ್ದು ಇದನ್ನೆಲ್ಲ ಸೂಚಿಸ್ತಾ ಇದೆ. ಬಂಧುಗಳಲ್ಲೂ ಅಷ್ಟೇ ಸ್ವಲ್ಪ ಮನಸ್ತಾಪ ಬರ್ತಕ್ಕಂಥದ್ದು ಇತ್ಯಾದಿ ತೊಡಕುಗಳನ್ನು ಸೂಚಿಸ್ತಾ ಇದೆ. ಹೀಗಾಗಿ ಈ ವಾರ ನಿಮಗೆ ಸ್ವಲ್ಪ ಮಾನಸಿಕವಾಗಿ ಸ್ವಲ್ಪ ಕುಗ್ಗುವ ಸಾಧ್ಯತೆಯನ್ನು ಸೂಚಿಸ್ತಾ ಇದೆ. ಹೀಗಾಗಿ ಏನಪ್ಪ ಪರಿಹಾರ ಅಂತಂದರೆ, ಮೇಷರಾಶಿಯವರು ಗುರುವಾರದಿಂದ ಮುಂದೆ ಸ್ವಲ್ಪ ಮಾನಸಿಕವಾಗಿ ಕುಗ್ತೀರ. ಈ ಕಾರಣದಿಂದಾಗಿ ದುರ್ಗಾ ಸನ್ನಿಧಾನಕ್ಕೆ ಅಕ್ಕಿ ದಾನ, ಅಕ್ಕಿ ಸಮರ್ಪಣೆ ಮಾಡ್ತಕ್ಕಂಥದ್ದು. ಚಂದ್ರನಿಗೆ ಪಕ್ಷದ ಬಲ ಇದೆ. ನಿಮಗೆ ನೆಕ್ಸ್ಟ್ ಭಾನುವಾರ ನಂತರದಲ್ಲಿ ಸ್ವಲ್ಪ ಮಟ್ಟಿಗೆ ಚೇತರಿಕೆ ಆಗುತ್ತೆ. ಅಲ್ಲಿವರೆಗೆ ಸ್ವಲ್ಪ ಈ ದಾನ ಮಾಡ್ತಕ್ಕಂಥ ತುಂಬ ಒಳ್ಳೆಯದು ಮೇಷರಾಶಿಯವರಿಗೆ. ಇನ್ನು ವೃಷಭ ರಾಶಿ ಗಮನಿಸೋಣ. ವೃಷಭ ರಾಶಿಯವರಿಗೆ ನೋಡಿ, ಹಣ ನಷ್ಟ, ವಚನ ಭ್ರಷ್ಟನೆ, ಮಾತು ಕಳ್ಕೊಂಡ್ಬಿಡ್ತಾರೆ. ಮಾತಾಡ್ಬಿಟ್ಟು ಆ ಮಾತನ್ನು ನಡ್ಸ್ಕೊಳ್ದೆ ಆಗೋ ಏನು ನಡ್ಸ್ಕೊಳ್ಳಿಕ್ಕಾಗಲ್ಲ. ಮಾತು ಕೊಟ್ಟ ಮೇಲೆ ಉಳಿಸ್ಕೋಬೇಕಲ್ಲ, ಅದು ಉಳಿಸ್ಕೊಳ್ಳಿಕ್ಕಾಗಲ್ಲ, ಹಾಗಾಗುತ್ತೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ತೊಂದರೆಗಳು, ಈ ವಾತಾವರಣ ಸ್ವಲ್ಪ ಕಹಿಯಾಗಿರುತ್ತೆ, ಗಲಾಟೆ, ಘರ್ಷಣೆ, ಏನೋ ಕಂಪ್ಲೇಂಟ್ ತೊಗೊಂಬಂದ್ಬಿಡೋದು ಮನೆಗೆ, ಈ ರೀತಿಯ ತೊಡಕುಗಳನ್ನು ಸೂಚಿಸ್ತಾ ಇದೆ ವಾರದ ಆದಿಯಲ್ಲಿ. ಇದ್ರ ಕಡೆ ಸ್ವಲ್ಪ ಗಮನ ಕೊಡಬೇಕು ತಂದೆ ತಾಯಂದರು, ಪೋಷಕರು. ವೃತ್ತಿಯಲ್ಲಿ ಅನುಕೂಲ ಇದೆ. ಸ್ತ್ರೀಯರಿಗೆ ಸ್ವಲ್ಪ ಸಾಲಬಾಧೆಯನ್ನು ಸೂಚಿಸ್ತಾ ಇದೆ. ಚಂದ್ರ ಷಷ್ಠದಲ್ಲಿ ಸಂಚರಿಸಿದ್ರೆ ಸಾಲಬಾಧೆ, ಶತ್ರುಗಳ ಬಾಧೆ, ಭಯದ ವಾತಾವರಣ ನಿಮಗೂ ಕೂಡ ಈ ಥರದ್ದೆಲ್ಲ ಇದೆ. ವೃಷಭ ರಾಶಿಯವರಿಗೆ ಸ್ವಲ್ಪ ಗಮನ ಇರಬೇಕು. ವಾರದ ಅಂತ್ಯಭಾಗದಲ್ಲಿ ಗಮನಿಸ್ಕೊಂಡ್ರೆ ಚಂದ್ರ ಅಲ್ಲಿ ಸಪ್ತಮ ಬರ್ತಾನೆ, ಹೀಗಾಗಿ ಸಂಗಾತಿಯ ಸಹಕಾರ, ಹಾಲು ಹೈನುಗಾರರಿಗೆ ತುಂಬ ಚೆನ್ನಾಗಿರ್ತದೆ, ಸಹೋದರ ಸಹಕಾರ ಚೆನ್ನಾಗಿರ್ತದೆ, ಸೇವಕರ ಸಹಾಯಕರ ಅನುಕೂಲಗಳು, ಹೇಳಿದ ಕೆಲಸ ಮಾಡ್ತಕ್ಕಂಥದ್ದು ಇದೆಲ್ಲ ತುಂಬ ಚೆನ್ನಾಗಿದೆ. ಹೀಗಾಗಿ ವೃತ್ತಿಯಲ್ಲೂ ತೊಂದರೆ ಇಲ್ಲ, ಅನುಕೂಲವಾಗಿದೆ. ಮುಖ್ಯವಾಗಿ ಈ ರಸ ವ್ಯಾಪಾರ ಮತ್ತು ಧಾನ್ಯ ವ್ಯಾಪಾರ, ಹೂವು ಹಣ್ಣು ರಸ ಇಂಥ ವ್ಯಾಪಾರಗಳಿಗೆ ತುಂಬ ಚೆನ್ನಾಗಿದೆ. ವಾರದ ಅಂತ್ಯದಲ್ಲಿ ಕೂಡ ವೃಷಭ ರಾಶಿಯವರಿಗೆ ಹಾಗೆ ಚೆನ್ನಾಗಿದೆ. ಪ್ರಾರ್ಥನೆಗೆ ಗಣಪತಿ ಸನ್ನಿಧಾನಕ್ಕೆ ನೋಡಿ ಹಾಲು ಸಮರ್ಪಣೆ ಮಾಡಿ, ಇದು ತುಂಬ ಸಹಾಯವಾಗುತ್ತೆ. ಮಂಗಳವಾರದ ದಿವಸ ಸಾಧ್ಯವಾದರೆ ವಾರ ಇಡೀ ಮಾಡಿದ್ರೆ ಸಂತೋಷ, ಸಾಧ್ಯವಾಗಲಿಲ್ಲ ಅಂದರೆ ಮಂಗಳವಾರ ದಿವಸ ಹೋಗಿ ಬನ್ನಿ, ಅದು ತುಂಬ ಅನುಕೂಲ ಆಗುತ್ತೆ. ಇನ್ನು ಮಿಥುನ ರಾಶಿ ಗಮನಿಸೋಣ. ಮಿಥುನ ರಾಶಿಯವರಿಗೆ ವಾರದ ಆದಿಯಲ್ಲಿ ಆರೋಗ್ಯದಲ್ಲಿ ತೊಂದರೆ, ಚರ್ಮವ್ಯಾಧಿ, ತಲೆ ಭಾಗದಲ್ಲಿ ಪೆಟ್ಟು ಬೀಳ್ತಕ್ಕಂಥ ಶಿರೋ ಬಾಧೆ ಅಂತೀವಿ. ವೃತ್ತಿಯಲ್ಲಿ ಅನುಕೂಲ, ಲಾಭ ಚೆನ್ನಾಗಿದೆ. ಸ್ತ್ರೀಯರಿಗೆ ಬುದ್ಧಿ, ಮಕ್ಕಳ ಸಹಾಯ, ಬುದ್ಧಿಬಲ ಚೆನ್ನಾಗಿದೆ. ಯಾಕಂದರೆ ಪಂಚಮದಲ್ಲಿ ಚಂದ್ರನ ಸಂಚಾರವಾಗುತ್ತೆ. ಮಂಗಳವಾರದಿಂದ ಮುಂದೆ ನಿಮಗೆ ತುಂಬ ಚೆನ್ನಾಗಿದೆ. ಹೈಯರ್ ಸ್ಟಡೀಸ್ ಮಾಡೋರಿಗೆ ತುಂಬ ಚೆನ್ನಾಗಿದೆ, ಹೆಚ್ಚಿನ ಅನುಕೂಲ ಕಾಣಲಿಕ್ಕೆ ಅವಕಾಶಗಳಿದ್ದಾವೆ. ಮತ್ತು ನೀವು ಆಲೋಚನಾ ಶಕ್ತಿ ಹೆಚ್ಚುತ್ತೆ. ಏನೋ ನಿರ್ಣಯ ಮಾಡಬೇಕಾಗಿದ್ದರೆ ಖಡಕ್ ನಿರ್ಣಯ ತಗೊಳ್ತಕ್ಕಂಥದ್ದು, ಸರಿಯಾದ ನಿರ್ಣಯ ತಗೊಳ್ಳೋದು, ಇದು ಈ ಶಕ್ತಿ ಚೆನ್ನಾಗಿದೆ ಮಿಥುನ ರಾಶಿಯವರಿಗೆ ವಾರದ ಆದಿಯಲ್ಲಿ. ಇನ್ನು ವಾರದ ಅಂತ್ಯ ಭಾಗದಲ್ಲಿ ಗಮನಿಸ್ಕೊಂಡ್ರೆ ಸ್ವಲ್ಪ ಮಟ್ಟಿಗೆ ಸಾಲ ಬಾಧೆಗೆ ಸಿಕ್ಕಾಕೊಳ್ತೀರಾ. ವೃತ್ತಿಯಲ್ಲಿ ಸಹಕಾರಗಳು ಇದ್ದಾವೆ, ಚೆನ್ನಾಗಿದೆ, ಪರವಾಗಿಲ್ಲ. ಅಲ್ಲಿ ಚಂದ್ರನ ದೃಷ್ಟಿ ವ್ಯಯಕ್ಕೆ ಬೀಳುತ್ತೆ. ಹೀಗಾಗಿ ಸ್ತ್ರೀಯರಿಗೆ ಅತ್ಯಧಿಕ ಖರ್ಚು ಉಂಟಾಗ್ತಕ್ಕಂಥದ್ದು. ಧನಾಧಿಪತಿ ಷಷ್ಠದಲ್ಲಿ ನಿಂತು ವ್ಯಯವನ್ನು ನೋಡಿದಾಗ ಏನಾಗುತ್ತೆ, ಹೆಚ್ಚಿನ ಸಾಲ ಮಾಡಿ ಆದರೂ ತುಪ್ಪ ತಿನ್ನು ಅಂತೀವಲ್ಲ, ಆ ರೀತಿಯಲ್ಲಿ ಯಾವುದೋ ಅಪೇಕ್ಷೆ ಆಗುತ್ತೆ, ಸಾಲ ಮಾಡ್ತೀರಾ, ಅಂಥದ್ದೊಂದು ತೊಡಕಿಗೆ ಸಿಕ್ಕಾಕೊಳ್ತೀರಾ. ಸ್ವಲ್ಪ ಕಂಟ್ರೋಲ್ ಬೇಕು. ಇನ್ನು ತಂದೆ ಮಕ್ಕಳಲ್ಲಿ ಅಸಮಾಧಾನ ಇದೆ. ಸ್ತ್ರೀಯರ ವಿಚಾರದಲ್ಲಿ ಸ್ವಲ್ಪ ಹುಷಾರಾಗಿರಿ. ಸ್ತ್ರೀ ಪುರುಷರ ವಿಚಾರದಲ್ಲಿ ಪರಸ್ಪರ ಯಾವುದೋ ಒಂದು ಮಾತಿನ ಇದು ಸಂದರ್ಭಗಳು ವ್ಯತಿರಿಕ್ತವಾದ ಫಲ ಕೊಟ್ಬಿಡುತ್ತೆ, ಘರ್ಷಣೆಗಳು ಈರ್ಷೆಗಳಿಗೆ ಕಾರಣವಾಗಬಹುದು. ಹೀಗಾಗಿ ಮಿಥುನ್ ರಾಶಿಯವರು ವಾರದ ಅಂತ್ಯದ ವೇಳೆಗೆ ಸ್ವಲ್ಪ ಮಾತಿನಲ್ಲಿ ನಿಗಾ ಇರಲಿ. ಮಾತೇ ನಿಮಗೆ ಶತ್ರುವಾಗ್ಬಿಡಬಹುದು. ಶತ್ರು ಸ್ಥಾನದಲ್ಲಿ ವಾಗಧಿಪತಿ ಇದ್ದಾಗ ಹಣ, ಮಾತು ಇವುಗಳ ಭಯ ಉಂಟಾಗಲಿಕ್ಕೆ ಅವಕಾಶ ಹೆಚ್ಚಾಗಿರ್ತದೆ. ಸ್ವಲ್ಪ ಹುಷಾರಾಗಿರಿ ಮಿಥುನ್ ರಾಶಿಯವರು. ಇನ್ನು ಕರ್ಕಟಕ ರಾಶಿ ನೋಡೋಣ. ಕರ್ಕಟಕ ರಾಶಿಯವರಿಗೆ ನೋಡಿ ಹೆಚ್ಚಿನ ವ್ಯಯ ಸೂಚಿಸ್ತಾ ಇದೆ, ವೃತ್ತಿಯಲ್ಲಿ ನಷ್ಟವನ್ನು ಸೂಚಿಸ್ತಾ ಇದೆ. ಕೆಲಸ ಮಾಡ್ತಾ ಇರ್ತೀರಾ, ಇದಕ್ಕಿದ್ದ ಹಾಗೇನೆ ಏನೋ ಒಂದು ತೊಡಕು ಬರ್ತಕ್ಕಂತಹ ಸಾಧ್ಯತೆ ಸೂಚಿಸ್ತಾ ಇದೆ. ಕೃಷಿಕರಿಗೆ ಸ್ವಲ್ಪ ಮಟ್ಟಿಗೆ ಲಾಭ ಇದೆ ಮತ್ತು ಗುರು ಲಾಭದಲ್ಲಿರ್ತಕ್ಕಂಥದ್ದು ತುಂಬ ಒಳ್ಳೆಯದೇ. ಹೀಗಾಗಿ ಹೆಚ್ಚಿನ ಲಾಭ ಕಾಣ್ತೀರಾ. ಸ್ನೇಹಿತರು, ಬಂಧುಗಳ ಸಹಕಾರ ಚೆನ್ನಾಗಿದೆ. ಚಂದ್ರನ ಬಲದ ಮೇಲೆ ಅದು ತುಂಬ ಚೆನ್ನಾಗಿರ್ತದೆ. ಮಿತ್ರರಿಂದ ಸಹಕಾರ ಉಂಟಾಗಬಹುದು, ಬಂಧುಗಳ ಸಹಕಾರ ಆಗಬಹುದು, ಅಥವಾ ಒಳ್ಳೆಯ ವಿಹಾರ, ಪ್ರಯಾಣ ಈ ಥರದ್ದು ಜೊತೆಗೂಡಿ ಎಲ್ಲ ಆಪ್ತರ ಜೊತೆಗೂಡಿ ಪ್ರಯಾಣ ಮಾಡ್ತಕ್ಕಂಥದ್ದು ಈ ಥರದ್ದೊಂದು ಲಕ್ಷಣ ಚೆನ್ನಾಗಿದೆ. ಹಾಲು ಹೈನುಗಾರರಿಗಂತೂ ತುಂಬ ಚೆನ್ನಾಗಿದೆ. ಈ ಚಂದ್ರ ರಸ ಸಂಬಂಧಿ ಅಂದರೆ ಕೃಷಿ ಜಲಜಾಂಗನ ಶ್ರೇಯಾಶ್ಚ ಅಂತ ಕೃಷಿಗೆ ಸಂಬಂಧಿಸಿದ ಹಾಗೆ, ನೀರಿಗೆ ಸಂಬಂಧಿಸಿದ ಹಾಗೆ ಮತ್ಸ್ಯೋದ್ಯಮ ಆಗಬಹುದು, ಅಥವಾ ನದಿ ತೀರಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಯಾವುದೇ ಕೆಲಸ ಆಗಬಹುದು. ಈ ಥರದ್ದು ತುಂಬ ಚೆನ್ನಾಗಿರುತ್ತೆ. ಸ್ನೇಹಿತರಿಂದಲೂ ಅಷ್ಟೇ ಒಳ್ಳೆಯ ಸಹಕಾರ ಸಿಗುತ್ತೆ. ವಾರದ ಅಂತ್ಯ ಭಾಗದಲ್ಲಿ ಗಮನಿಸಿಕೊಂಡ್ರೆ ಕರ್ಕಟಕ ರಾಶಿಯವರಿಗೆ ಆಗಲೂ ಕೂಡ ಚೆನ್ನಾಗಿದೆ. ಸ್ತ್ರೀಯರಿಗೆ ಬುದ್ಧಿಬಲ ಇದೆ, ವಿದ್ಯಾಭ್ಯಾಸದಲ್ಲಿ ಅನುಕೂಲ ಚೆನ್ನಾಗಿರ್ತದೆ, ಹೈಯರ್ ಸ್ಟಡೀಸ್ ಮಾಡೋರಿಗೆ ತುಂಬ ಚೆನ್ನಾಗಿದೆ. ವೃತ್ತಿಯಲ್ಲಿ ಸ್ವಲ್ಪ ಒತ್ತಡ ಇರ್ತದೆ ನಿಮಗೆ, ಸಂಗಾತಿಯಲ್ಲಿ ಮನಸ್ತಾಪ ಬರುತ್ತೆ. ಅದು ಕಾರಣ ಮಾಂದಿ ನೋಡಿ ಅಲ್ಲಿ ಅಷ್ಟಮದಲ್ಲಿ ಸಂಚರಿಸ್ತಾನೆ. ಕೊನೆ ಕೊನೆಗೆ ಸ್ವಲ್ಪ ನಷ್ಟ, ಕಷ್ಟ, ವ್ಯಥೆ, ಶನಿವಾರದ ಮಟ್ಟಿಗಂತೂ ಸ್ವಲ್ಪ ದುಃಖದ ವಾತಾವರಣ ಇರುತ್ತೆ. ಆ ವೀಕೆಂಡ್ ನಿಮಗೆ ಸ್ವಲ್ಪ ಸಮಾಧಾನ ಕೊಡೋದಿಲ್ಲ, ಆ ರೀತಿಯಲ್ಲಿ ಇರ್ತದೆ ಕರ್ಕಟಕ ರಾಶಿಯವರಿಗೆ ಅಂತ್ಯದಲ್ಲಿ, ವಾರದ ಅಂತ್ಯದಲ್ಲಿ. ಇದಕ್ಕೆ ಪರಿಹಾರ ಏನಪ್ಪ ಅಂತಂದರೆ ನೋಡಿ, ಅರ್ಧನಾರೀಶ್ವರ ಪ್ರಾರ್ಥನೆ ಮಾಡಿ, ಪಾರ್ವತಿ ಪರಮೇಶ್ವರ ಪ್ರಾರ್ಥನೆ ಮಾಡೋದು, ಅಥವಾ ಯಾವ್ದಾದ್ರು ಹತ್ತಿರದಲ್ಲಿ ದೇವಸ್ಥಾನ ಇದ್ದರೆ ಹೋಗಿ ಬರತಕ್ಕಂಥದ್ದು, ಇದು ತುಂಬ ಒಳ್ಳೆಯದು, ಅದು ಹೆಚ್ಚಿನ ಬಲ ಕೊಡುತ್ತೆ. ಇನ್ನು ಸಿಂಹರಾಶಿ ಗಮನಿಸೋಣ. ಸಿಂಹರಾಶಿಯವರಿಗೆ ವಾರದ ಆದಿಯಲ್ಲಿ ನಿಮಗೆ ವಿದೇಶ ವಹಿವಾಟಿನ ಲಾಭ ಚೆನ್ನಾಗಿದೆ. ಎಲೆಕ್ಟ್ರಾನಿಕ್ಸ್ ಕ್ಷೇತ್ರದಲ್ಲಿ ಆಟೋಮೊಬೈಲ್ಸ್ ಆಗಬಹುದು, ಎಲೆಕ್ಟ್ರಾನಿಕ್ಸ್ ಆಗಬಹುದು, ಗ್ಯಾರೇಜ್ ಆಗಬಹುದು, ಇಂಥ ಕ್ಷೇತ್ರದಲ್ಲಿ ಇರೋರಿಗೆ ತುಂಬ ಚೆನ್ನಾಗಿದೆ. ಸಹೋದರ ಸಹಕಾರ ಚೆನ್ನಾಗಿರ್ತದೆ. ಮುಖ್ಯವಾಗಿ ಸೇವಕರು ಸಹಾಯ, ಮನೆಗೆ ಬಂದಂಥ ಕೆಲಸ ಇತ್ಯಾದಿ ವಹಿಸಿದರೆ ಅದನ್ನು ಶ್ರದ್ಧೆಯಿಂದ ಮಾಡಿ ನಿಮಗೆ ಒಂದು ಸಮಾಧಾನ ತಂದುಕೊಡ್ತಕ್ಕಂಥ ಸಾಧ್ಯತೆ ಚೆನ್ನಾಗಿದೆ. ವೃತ್ತಿಯಲ್ಲೂ ಅಷ್ಟೇ ಚೆನ್ನಾಗಿದೆ, ಅನುಕೂಲ ಇದೆ. ಅಲ್ಲಿ ಗುರು ಇದ್ದಾನೆ ಕರ್ಮಸ್ಥಾನದಲ್ಲಿ, ಕರ್ಮಾಧಿಪತಿ ಉಚ್ಚ ಸ್ಥಾನದಲ್ಲಿದ್ದಾನೆ. ಆದರೂ ಅಲ್ಲಿ ರಾಹು ಇರೋದ್ರಿಂದ ಸ್ವಲ್ಪ ಎಚ್ಚರವಾಗಿರಬೇಕು. ಕೆಲಸದಲ್ಲಿ ತೊಡಕುಗಳು, ಭಿನ್ನಾಭಿಪ್ರಾಯಗಳು ಬರೋ ಸಾಧ್ಯತೆಯೂ ಇರ್ತದೆ. ಗುರುವಿದ್ದಾನೆ ಅನ್ನೋ ಕಾರಣಕ್ಕಾಗಿ ಸ್ವಲ್ಪ ಪರವಾಗಿಲ್ಲ, ಅನುಕೂಲದ ವಾತಾವರಣ ಕೂಡ ಇರ್ತದೆ. ಹೀಗಾಗಿ ಗಾಬರಿ ಬೇಡ ವಾರದ ಆದಿಯಲ್ಲಿ. ವಾರದ ಅಂತ್ಯದ ವೇಳೆಗೆ ನಿಮಗೆ ಚಂದ್ರ ಚತುರ್ಥದಲ್ಲಿ ಸಂಚರಿಸ್ತಾನೆ. ಹೀಗಾಗಿ ಸ್ನೇಹಿತರಿಂದ, ಬಂಧುಗಳಿಂದ ಸಹಕಾರ ಆಗಬಹುದು. ಒಳ್ಳೆಯ ಪ್ರಯಾಣ, ಸುಖ ಪ್ರಯಾಣ, ಪ್ರಯಾಣದಲ್ಲಿ ಯಾವುದೇ ಕಿರಿಕಿರಿ ಇಲ್ಲದೆ ಇರತಕ್ಕಂಥದ್ದಾಗಬಹುದು. ಈ ಥರದ್ದೆಲ್ಲ ತುಂಬ ಚೆನ್ನಾಗಿದೆ. ಕೃಷಿ ಜಲಕ್ಷೇತ್ರಗಳಲ್ಲಿ ತುಂಬ ಹೆಚ್ಚಿನ ಅನುಕೂಲ ಇರುತ್ತೆ. ನೀರಿನ ಬಿಸ್ನೆಸ್ ಮಾಡ್ತಾ ಇರ್ತೀರಾ ಅಥವಾ ನೀರಿಗೆ ಸಂಬಂಧಿಸಿದಾಗೇನು ನೋಡಿ, ಅದು ಅಕ್ವೇರಿಯಮ್ಮಿಂದ ಹಿಡಿದು ಎಲ್ಲ ಅನ್ವಯ ಮಾಡ್ಕೊಳ್ಳಿ ನೀವು, ಯಾವ್ಯಾವುದು ನಿಮಗೆ ನೀರಿಗೆ ಅನ್ವಯ ಅನಿಸುತ್ತೆ ಅದೆಲ್ಲ ಕ್ಷೇತ್ರದಲ್ಲೂ ತುಂಬ ಚೆನ್ನಾಗಿರ್ತದೆ. ಇನ್ನು ವಾರದ ಅಂತ್ಯದ ವೇಳೆಗೆ ದಾಂಪತ್ಯದಲ್ಲಿ ಮಾಂದಿ ಬರುತ್ತೆ ಸಪ್ತಮದಲ್ಲಿ. ಹೀಗಾಗಿ ವ್ಯಾಪಾರದಲ್ಲಿ, ದಾಂಪತ್ಯದಲ್ಲಿ ಮನಸ್ತಾಪಗಳು, ವಿದೇಶ ಪ್ರಯಾಣ ಇದ್ದರೆ ಅದಕ್ಕೆ ತೊಂದರೆಗಳು, ಅಡ್ಡಿಗಳಾಗ್ತಕ್ಕಂಥದ್ದು, ಅಥವಾ ಕ್ಯಾನ್ಸಲ್ಲೇ ಪೋಸ್ಟ್ಪೋನ್ ಆಗ್ತಕ್ಕಂಥದ್ದು, ಕ್ಯಾನ್ಸಲ್ ಆಗ್ತದೆ, ಈ ಥರದ್ದೆಲ್ಲ ಸಾಧ್ಯತೆ ಇದೆ. ಶಿವ ಸನ್ನಿಧಾನದಲ್ಲಿ ಅಭಿಷೇಕ ಮಾಡಿಸಿದ್ರೆ ಸಿಂಹರಾಶಿಯವರಿಗೆ ಹೆಚ್ಚಿನ ಅನುಕೂಲ ಉಂಟಾಗುತ್ತೆ, ಒಂದು ಬಲವೂ ಬರುತ್ತೆ. ಅದು ಬಹಳ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು. ಇನ್ನು ಕನ್ಯಾ ರಾಶಿ ನೋಡೋಣ. ಕನ್ಯಾ ರಾಶಿಯವರಿಗೆ ನೋಡಿ, ಈ ಒಂದು ವಾರದ ಆದಿಯಲ್ಲಿ ನಿಮಗೆ ವೃತ್ತಿಯಲ್ಲಿ ನೋಡಿ ಬೆಂಕಿ ವಾತಾವರಣ ಇರುತ್ತೆ, ಸ್ವಲ್ಪ ಕಹಿಯಾದ ವಾತಾವರಣ, ಮನಸ್ಸಿಗೆ ಬೇಸರ ಉಂಟಾಗ್ತಕ್ಕಂಥದ್ದು, ಸಹೋದ್ಯೋಗಿಗಳ ಜೊತೆಗೆ ಒಡನಾಟ ಅಷ್ಟು ಚೆನ್ನಾಗಿಲ್ಲದೆ ಇರತಕ್ಕಂಥದ್ದು, ಈ ಥರದ ವಾತಾವರಣ ಇದೆ. ಕುಟುಂಬದ ಸ್ತ್ರೀಯರಿಗೆ ಅನುಕೂಲ ಚೆನ್ನಾಗಿದೆ. ಅದು ಕಾರಣ ಚಂದ್ರನಿಂದಾಗಿ ಆಹಾರ, ಧನ ಮತ್ತು ಮಾತು, ವಿದ್ಯೆ ಇವುಗಳ ವಿಚಾರದಲ್ಲೆಲ್ಲ ತುಂಬ ಚೆನ್ನಾಗಿದೆ. ವಾರದ ಆದಿಯಲ್ಲಿ ಚೆನ್ನಾಗಿರೋ ವೃತ್ತಿ ಸಂಬಂಧಿ ಸ್ವಲ್ಪ ಹುಷಾರಾಗಿರಬೇಕು. ಏನು ಕೆಲಸ ಮಾಡ್ತಾ ಇದ್ದೀರಾ, ಏನು ವಹಿಸಿದ್ದಾರೆ ನಿಮಗೆ, ಇವುಗಳ ಬಗ್ಗೆ ಸ್ವಲ್ಪ ಗಮನ ಕೊಟ್ಟರೆ ಅದು ಕೂಡ ಸ್ವಲ್ಪ ತೊಂದರೆ ಇಲ್ಲ. ಉಳಿದ ಹಾಗೆ ಹೆಚ್ಚಿನ ಪಾಲು ಚೆನ್ನಾಗೇ ಇದೆ. ಇನ್ನು ವಾರದ ಅಂತ್ಯಭಾಗದಲ್ಲಿ ಗಮನಿಸ್ಕೊಂಡ್ರೆ ಕನ್ಯಾ ರಾಶಿಯವರಿಗೆ ನೋಡಿ, ಸಹೋದರ ಸಹಕಾರ ಚೆನ್ನಾಗಿದೆ, ವೃತ್ತಿಯಲ್ಲಿ ಅನುಕೂಲ ಚೆನ್ನಾಗಿದೆ. ಗುರುವಾರದಿಂದ ಮುಂದೆ ಚಂದ್ರ ತೃತೀಯದಲ್ಲಿ ಸಂಚರಿಸುವಾಗ ಸ್ವಲ್ಪ ಮಟ್ಟಿಗೆ ನಂಬಿಕೆ, ಸ್ತ್ರೀಯರಲ್ಲಿ ನಂಬಿಕೆ ಉಂಟಾಗ್ತಕ್ಕಂಥದ್ದು, ಸ್ತ್ರೀಯರಿಗೆ ಪುರುಷರಲ್ಲಿ ನಂಬಿಕೆ ಉಂಟಾಗ್ತಕ್ಕಂಥದ್ದು, ಈ ಥರದ್ದೆಲ್ಲ ಅನುಕೂಲಗಳು ಉಂಟಾಗುತ್ತೆ. ವೃತ್ತಿಯಲ್ಲೂ ಅನುಕೂಲ ಚೆನ್ನಾಗಿದೆ. ದೈವ ಕಾರ್ಯಗಳಲ್ಲಿ ಸ್ವಲ್ಪ ಮಟ್ಟಿಗೆ ಅನುಕೂಲ ಉಂಟಾಗ್ತಕ್ಕಂಥದ್ದು. ಸಾಲ ವೈಷಮ್ಯಗಳು ಬಾಧೆ ಇರ್ತದೆ, ಸ್ವಲ್ಪ ಹುಷಾರಾಗಿರಿ. ಮತ್ತು ಶರೀರಕ್ಕೆ ಪೆಟ್ಟು ಬೀಳೋ ಸಾಧ್ಯತೆ ಇರ್ತದೆ, ಅಥವಾ ಇನ್ಫೆಕ್ಷನ್ ಆಗ್ತಕ್ಕಂಥದ್ದು, ಈ ಥರದ್ದು ಒಂದು ಅಲ್ಲಿ ಮಾಂದಿ, ರವಿ, ಬುಧ, ಜನ್ಮಾಧಿ ಎಲ್ಲ ಅಲ್ಲಿ ಒಟ್ಟಿಗೆ ಷಷ್ಠದಲ್ಲಿದ್ದಾಗ ಸ್ಕಿನ್ ರಿಲೇಟೆಡ್ ಸಮಸ್ಯೆಗಳಾಗುವ ಸಾಧ್ಯತೆ ಹೆಚ್ಚಾಗಿರುತ್ತೆ ವಾರದ ಅಂತ್ಯದ ವೇಳೆಗೆ. ಹೀಗಾಗಿ ಅದರ ಕಡೆಗೆ ಸ್ವಲ್ಪ ಗಮನ ಕೊಡಬೇಕು ಕನ್ಯಾ ರಾಶಿಯವರು. ಇದಕ್ಕೆ ಪರಿಹಾರ ಏನಪ್ಪ ಅಂತಂದರೆ, ಒಂದು ಬುಧ ಕವಚವನ್ನು ಹೇಳ್ಕೊಳ್ಳಿ, ಎರಡನೇದು ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡಿ. ಇವೆರಡೂ ತುಂಬ ತುಂಬ ಅನುಕೂಲ ಮಾಡಿಕೊಡುತ್ತೆ.
ಎಸ್, ಮೊದಲ 6 ರಾಶಿಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ ಶಾಸ್ತ್ರಿಗಳು.
ಇದು ಆರು ರಾಶಿಗಳ ಫಲ.
ಇನ್ನುಳಿದ 6 ರಾಶಿಗಳ ಬಗ್ಗೆ ಕೂಡ ನೋಡೋಣ. ಅದ್ರ ಜೊತೆಗೆ ಕಾರ್ಯಕ್ರಮಕ್ಕೆ ಸಿಕ್ಕಾಪಟ್ಟೆ ಕಾಲ್ಸ್ ಬರ್ತಾ ಇದೆ. ಯಾಕಂದರೆ ಪ್ರತಿ ಭಾನುವಾರದ vara bhavishya ಕಾರ್ಯಕ್ರಮದಲ್ಲಿ ನಾವು ಕರೆಗಳನ್ನು ಕೂಡ ಸ್ವೀಕರಿಸ್ತಾ ಇದ್ವಿ. ಈಗಲೂ ಕರೆ ಬರ್ತಾ ಇದೆ. ಅರ್ಧ ಗಂಟೆ ಕಾರ್ಯಕ್ರಮ ಕೇವಲ ರಾಶಿ ಮಾತ್ರ ಹೇಳ್ತಾರೆ ಅಂತ ಅಂದ್ರು ಸಹ, ಹಾಗಾಗಿ ಒಂದು ಕಾಲ್ನ ತಗೋತಾ ಇದ್ದೀವಿ ಶಾಸ್ತ್ರಿಗಳೇ.
ಖಂಡಿತ ಖಂಡಿತ ಖಂಡಿತ.
ಶಕುಂತಲಾ ಅಂತ ಮೈಸೂರಿನಿಂದ ಕಾಲ್ ಮಾಡಿದ್ದಾರೆ. ನಮಸ್ತೆ ಶಕುಂತಲಾ ಅವರೇ.
ನಮಸ್ತೆ ಮೇಡಮ್.
ನಮಸ್ತೆ. ಯಾರ ಬಗ್ಗೆ ಕೇಳಬೇಕಿತ್ತು?
ಮಗನ ಬಗ್ಗೆ ಕೇಳಿ.
ಮಗನ ಬಗ್ಗೆ. ಓಕೆ, ಡೇಟ್ ಆಫ್ ಬರ್ತ್ ಹೇಳಿ.
ಹಾಂ, 12/5/92, ಬೆಳಿಗ್ಗೆ 8:25.
12/5/92, ಬೆಳಿಗ್ಗೆ 8 ಗಂಟೆ.
8:25.
8:25. ಓಕೆ, ಏನು ಕೇಳಬೇಕಿತ್ತು ಮಗನ ಬಗ್ಗೆ?
ಮದುವೆ ಬಗ್ಗೆ.
ಮದುವೆ. ಓಕೆ, ಮಾತಾಡಿ ಶಾಸ್ತ್ರಿಗಳ.
ನಮಸ್ಕಾರ ಶಕುಂತಲಾ ಅವರೇ.
ನಮಸ್ತೆ ನಮಸ್ತೆ ಶಾಸ್ತ್ರಿಗಳೇ.
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ತುಂಬ ಚೆನ್ನಾಗಿ ಬರ್ತಾ ಇದೆ ನಿಮ್ಮ ಪ್ರೋಗ್ರಾಮು.
ತುಂಬ
ತುಂಬ ಸರಳವಾಗಿ, ತುಂಬ ಇದಾಗಿ, ಸಮಾಧಾನವಾಗಿ ಹೇಳ್ತೀರ. ತುಂಬ ನೋಡ್ತಾ ಇರ್ತೀನಿ ನಾನು ಪ್ರತಿದಿನ.
ತುಂಬ ಧನ್ಯವಾದ. ಆಗಲಿ, ವಿವಾಹದ ಬಗ್ಗೆ ಪ್ರಶ್ನೆ ಗೊತ್ತಾಯಿತು.
ಅದೇ ಮಗಂದು ಮದುವೆ ಬಗ್ಗೆ ತುಂಬ ತೊಂದರೆ ಆಗ್ತಿದೆ ಶಾಸ್ತ್ರಿಗಳೇ. ಹಾಂ, ಅದೇ
ನೋಡಿ ಇಲ್ಲಿ ಹೇಳಿ.
ಅಂತ ಮೂರನೇವರು ನಾವು ಹೇಳ್ದಂಗೆ ಮದುವೆ ಮಾಡಕ್ಕೆ ಬಿಡ್ತಾ ಇಲ್ಲ, ಅವ್ರು ಹೇಳ್ದಂಗೆ ಕೇಳ್ತಾ ಇದ್ದಾನೆ. ಅದಕ್ಕೆ ಏನಕ್ಕೆ ಅಂತ ಗೊತ್ತಾಗ್ತಿಲ್ಲ.
ನೋಡಿ ಇಲ್ಲಿ ಸಪ್ತಮ ಸ್ಥಾನ ಏನಿದೆ ಅಲ್ಲಿ ರಾಹು ಇದ್ದಾನೆ. ವಿವಾಹ ಸ್ಥಾನದಲ್ಲಿ ರಾಹು ಇರೋ ಕಾರಣದಿಂದಾಗಿ ಸ್ವಲ್ಪ ಮಟ್ಟಿಗೆ ಇದು ಅನಾನುಕೂಲವನ್ನು ಸೂಚಿಸುತ್ತೆ. ಹೀಗಾಗಿ ರಾಹು ಗ್ರಹ ಶಾಂತಿ ಖಂಡಿತ ಬೇಕು. ಅದರಿಂದಾಗಿ ಅವರಿಗೆ ಆ ಚಿತ್ತೋತ್ತ ಸ್ಥಾನ ಅಂತ, ಅದು ವಿವಾಹ ಸ್ಥಾನ ಎಂಥ ಸ್ಥಾನ ಅದನ್ನು ಸೂಕ್ಷ್ಮ ಪರಿಶೀಲಿಸ್ತಾ ಹೋದರೆ ಗೊತ್ತಾಗುತ್ತೆ. ಮನಸ್ಸು ವಿಪ್ಲವವಾಗಿಬಿಡುತ್ತೆ, ಅಂಥದ್ದೊಂದು ಸ್ಥಾನ ಅದು. ಹೀಗಾಗಿ ರಾಹು ಶಾಂತಿ ಮಾಡಿಸೋದು ತುಂಬ ಮುಖ್ಯ. ಅದನ್ನು ಮಾಡಿಸಿದ ನಂತರದಲ್ಲಿ ಒಂದು ತಹಬಂದಿಗೆ ಬರುತ್ತೆ. ಶಾಂತಿ ಮಾಡುವುದರಿಂದ ಮನುಷ್ಯನಿಗೆ ಅಲ್ಲಿ ಸಂಕಲ್ಪ ಮಾಡುವಾಗಲೇ ಅಲ್ಲಿ ದೃಢವಾದ ಚಿತ್ತವೂ ಉಂಟಾಗಲಿ ಅನ್ನುವಂಥ ಸಂಕಲ್ಪದಿಂದಾಗಿ ಇದೆಲ್ಲ ನಿವಾರಣೆಯಾಗುತ್ತೆ. ಆತಂಕ ಮಾಡ್ಕೋಬೇಡಿ. ರಾಹುಗ್ರಹ ದೋಷದಿಂದಾಗಿ ಹೀಗಾಗ್ತೈತೆ. ರಾಹು ಶಾಂತಿ ಮಾಡಿಸಿ ಅನುಕೂಲ ಆಗುತ್ತೆ. ಒಳ್ಳೆಯದಾಗಲಿ.
ಓಕೆ, ಇನ್ನು ಹರಿಹರದಿಂದ ಶಾರದಾ ಅವರು ಕರೆ ಮಾಡಿದ್ದಾರೆ. ನಮಸ್ತೆ ಶಾರದಾ ಅವರೇ.
ನಮಸ್ತೆ ಮೇಡಮ್.
ನಮಸ್ತೆ. ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ಮಗಳ ಬಗ್ಗೆ ಕೇಳಬೇಕಿತ್ತು ಮೇಡಮ್.
ಡೇಟ್ ಆಫ್ ಬರ್ತ್ ಹೇಳಿ.
15/8/96.
15/8/96. ಟೈಮು?
ಹಾಂ, ಬೆಳಗ್ಗೆ 7:25.
7:25. ಏನು ಕೇಳಬೇಕಿತ್ತು?
ಅವ್ರ ಮದುವೆ ಬಗ್ಗೆ ಕೇಳಬೇಕಿತ್ತು.
ಓಕೆ, ಮಾತಾಡಿ ಶಾಸ್ತ್ರಿಗಳ ಹತ್ರ.
ನಮಸ್ಕಾರ ಶಾರದವರೇ.
ನಮಸ್ಕಾರ ಗುರುಜಿ.
ನಮಸ್ಕಾರ. ವಿವಾಹದ ಬಗ್ಗೆ ನಿಮ್ಮದು ಪ್ರಶ್ನೆ ಅಲ್ವಾ? ನೋಡಿ, ಇಲ್ಲಿ ವಿವಾಹದ ಅಧಿಪತಿ ಶನೈಶ್ಚರ ಅಷ್ಟಮದಲ್ಲಿದ್ದಾನೆ.
ಹ್ಞೂ ಗುರುಜಿ.
ಅಷ್ಟಮದಲ್ಲಿ ಕೇತು ಜೊತೆಗಿದ್ದಾನೆ. ಹೀಗಾಗಿ ತೊಡಕು, ಇದು ಕೂಡ ತೊಡಕನ್ನು ಸೂಚಿಸ್ತಾ ಇದೆ. ಒಬ್ಬೊಬ್ಬರಿಗೂ ಒಂದೊಂದು ಥರದ ತೊಡಕಿರುತ್ತದೆ. ಆ ಥರದ ಒಂದು ಬೇರೆ ರೀತಿಯ ತೊಡಕಿದು. ಹೀಗಾಗಿ ಅಷ್ಟಮದಲ್ಲಿದ್ದಾಗ ಯದ್ಭಾವನಾಥೋ ರಿಪುರಂದ್ರ ರಿಫ್ಪೆ ತದ್ಭಾವನಾಶಮಂತ ಶಾಸ್ತ್ರದ ಮಾತು. ಯಾವ ಭಾವಾಧಿಪತಿ ನಮಗೆ ಬೇಕೋ ಅವನು ದುಸ್ಥಾನದಲ್ಲಿದ್ದುಬಿಟ್ರೆ ಅದು ಒಂದು ಕಷ್ಟವಾಗುತ್ತೆ ಅಂತ. ಹೀಗಾಗಿ ಕೇತು ಶನೈಶ್ಚರ ಈ ಎರಡು ಗ್ರಹ ಶಾಂತಿ ಖಂಡಿತ ಬೇಕು. ಇದನ್ನು ಮಾಡಿಸಿದ್ರೆ ದಾರಿ ಸುಲಭ ಆಗುತ್ತೆ. ಒಳ್ಳೆಯದಾಗಲಿ.
ಇನ್ನು ಮತ್ತೊಬ್ಬರು ಕಾಲರ್ ಇದ್ದಾರೆ, ನಿಜಗುಣ ಸ್ವಾಮಿ ಕರೆ ಮಾಡಿದ್ದಾರೆ ಚಾಮರಾಜನಗರದಿಂದ. ನಮಸ್ತೆ ಸರ್.
ನಮಸ್ಕಾರ ಸರ್.
ನಮಸ್ತೆ, ಯಾರ ಬಗ್ಗೆ ಮಾತಾಡಬೇಕಿತ್ತು?
ನನ್ನ ಬಗ್ಗೆನೇ ಕೇಳಬೇಕಾಯ್ತು madam.
Okay, date of birth ಹೇಳಿ ನಿಮ್ಮದು.
17/4/1963.
17/4/63.
63.
ಟೈಮು?
1:45.
ಮಧ್ಯಾಹ್ನನ ಮಧ್ಯರಾತ್ರಿ?
ಮಧ್ಯಾಹ್ನ.
ಮಧ್ಯಾಹ್ನ 1:45. ಸರ್, ಏನು ಕೇಳಬೇಕಿತ್ತು
ನನ್ನ ಬಗ್ಗೆನೇ ಕೇಳಬೇಕಾಯ್ತು.
ಪ್ರಶ್ನೆ? ಮಾತಾಡಿ ಶಾಸ್ತ್ರಿಗಳ ಹತ್ರ.
ಹೇಳಿ ಸ್ವಾಮಿಗಳೇ ನಮಸ್ಕಾರ. ನಿಜಗುಣ ಸ್ವಾಮಿಗಳೇ ನಮಸ್ಕಾರ.
ಬುದ್ಧಿ ನಮಸ್ಕಾರ ಬುದ್ಧಿ.
ನಮಸ್ಕಾರ ನಮಸ್ಕಾರ ನಮಸ್ಕಾರ. ಏನು ತಮ್ಮ ಪ್ರಶ್ನೆ ಹೇಳಿ
ಚೆನ್ನಾಗಿದ್ದಾರಾ ಬುದ್ಧಿ? ಏಟನೇ ಬಾರಿ ತಮ್ಮ ಹತ್ರ ಮಾತಾಡ್ತಾ ಇರೋದು.
ಹೇಳಿ ಹೇಳಿ ಹೇಳಿ.
ಅದೇ ನನ್ನ ಬಗ್ಗೆ ಹೆಂಗೆ ಏನು ಅಂತ ಕೇಳಕ್ಕೆ,
ಹೇಗಿದೆ ಮುಂದೆ ಅಂತಲಾ?
ನನ್ನ ಮುಂದೆ ಯಾವ ಇದೆ ಹೆಂಗೆ?
ನೋಡಿ, ಈಗ ಶನಿ ದಶೆಯಲ್ಲಿ ತಮಗೆ ಶುಕ್ರನ ಭುಕ್ತಿ ನಡೀತಾ ಇದೆ. 2026 ಫೆಬ್ರವರಿವರೆಗೆ ನಡೀತಾ ಇದೆ. ನಿಮ್ಮ ಜಾತಕದಲ್ಲಿ ಶುಕ್ರ ಇರತಕ್ಕಂಥದ್ದು ಅಷ್ಟಮ ಸ್ಥಾನದಲ್ಲಿ. ಅವನು ಲಾಭಾಧಿಪತಿ ಹೌದು, ಸುಖಾಧಿಪತಿ ಕೂಡ ಹೌದು. ಹೀಗಾಗಿ ಅಷ್ಟಮದಲ್ಲಿ <clears throat> ಶುಕ್ರನಿದ್ದಾಗ ಶುಕ್ರನಿಗೆ ಶಾಸ್ತ್ರಗಳಲ್ಲಿ ಅಷ್ಟಮ ಸ್ಥಾನಕ್ಕೆ ಒಳ್ಳೆಯ ಫಲವನ್ನೇ ಹೇಳಿದೆ. ಆಯುಷ್ಯ ಅಭಿವೃದ್ಧಿ ಆಗುತ್ತೆ, ಆರೋಗ್ಯದಲ್ಲಿ ಚೇತರಿಕೆ ಆಗತ್ತೆ, ಶುಭಗ್ರಹ ಇರೋಕ ಮತ್ತು ಉಚ್ಚಾಭಿಲಾಷಿ, ಉಚ್ಚಾಭಿಲಾಷಣ ಪ್ರೋಕ್ತ ಸರ್ವತ್ರ ಶುಭದಾಯಕ ಅಂತ ಇದೆ. ಹೀಗಾಗಿ ಉಚ್ಚ ಸ್ಥಾನದ ಕಡೆಗೆ ಹೋಗ್ತಾ ಇರೋ ಶುಕ್ರನಿಗೆ ಬಲವೂ ಇದೆ ಅಂತ. ಹೀಗಾಗಿ ಆತಂಕ ಬೇಡ. ಆದರೆ ಅದು ದುಸ್ಥಾನವೂ ಹೌದು, ಇದನ್ನು ಪರಿಗಣನೆ ಮಾಡಬೇಕಾಗತ್ತೆ. ಶಾಸ್ತ್ರ ಸಮಗ್ರ ದೃಷ್ಟಿಯಿಂದ ನೋಡಬೇಕಾಗತ್ತೆ. ಈ ಕಾರಣದಿಂದಾಗಿ ಹತ್ತಿರದಲ್ಲಿ ಯಾವುದಾದ್ರು ಅಮ್ಮನವರ ಸನ್ನಿಧಾನ ಇದ್ದರೆ ಪ್ರತಿ ಶುಕ್ರವಾರ ಶುಕ್ರವಾರ ಅಮ್ಮನವರಿಗೆ ಸ್ವಲ್ಪ ತುಪ್ಪ ಸಮರ್ಪಣೆ ಮಾಡಿದ್ರೆ ಅದು ನೋಡಿ ನಿಮ್ಮ ಬದುಕಿನಲ್ಲಿ ಯಾವ ಏನು ಭಯವನ್ನು ಕೊಡದೆ ಆರೋಗ್ಯವನ್ನು ಸಮೃದ್ಧಿ ಮಾಡ್ತಾ ನಿಮ್ಮ ಬಯಕೆಗಳನ್ನು ಈಡೇರಿಸುತ್ತೆ. ತುಪ್ಪದಾನ ಆ ಘೃತದಲ್ಲಿ ಅಷ್ಟು ಮಹತ್ವದ ಫಲ ಇದೆ. ಹೀಗಾಗಿ ಪ್ರತಿ ಶುಕ್ರವಾರ ಅಮ್ಮನವ್ರ ಸನ್ನಿಧಾನ ಕೊಟ್ಟು ಬನ್ನಿ. ಸಾಧ್ಯವಾದರೆ ಮಹಾಲಕ್ಷ್ಮಿ ಸನ್ನಿಧಾನ ಕೊಟ್ಟರೆ ಬಹಳ ಒಳ್ಳೆಯದು. ಒಳ್ಳೆಯದಾಗಲಿ.
ಓಕೆ, ಇನ್ನು ಬೆಂಗಳೂರಿನಿಂದ ಕಿರಣ್ ಕುಮಾರ್ ಕರೆ ಮಾಡಿದ್ದಾರೆ. ನಮಸ್ತೆ ಸರ್, ಯಾರ ಬಗ್ಗೆ ಮಾತಾಡಬೇಕಿತ್ತು?
ನಮಸ್ಕಾರ ಮೇಡಮ್. ನನ್ನ ಬಗ್ಗೆನೇ ಮಾತಾಡೋಕೆ.
ಡೇಟ್ ಆಫ್ ಬರ್ತ್ ಹೇಳಿ.
12-12-1962, ಬೆಳಿಗ್ಗೆ 6:30.
12 12 ಹಾಂ
12/62,
62 ಸರಿ.
62. ಓಕೆ, ಬೆಳಿಗ್ಗೆ 6:30.
ಬೆಳಿಗ್ಗೆ 6:30. ಹೌದು.
ಏನು ಪ್ರಶ್ನೆ?
ತುಂಬ ತೊಂದರೆ ಸಿಗಾಕೊಂಡಿದ್ದೀನಿ, ಯಾವುದೂ ಕೈ ಎತ್ತುತ್ತಾ ಇಲ್ಲ.
ಓಕೆ ಓಕೆ ಓಕೆ, ಮಾತಾಡಿ ಶಾಸ್ತ್ರಿಗಳ ಹತ್ರ.
ಯಾರು ಮಾಟ ಮಾಡ್ಸವ್ರ ಏನು ಅನ್ನೋದು ಗೊತ್ತಾಗ್ತಾ ಇಲ್ಲ.
ಓಕೆ, ಮಾತಾಡಿ ಸರ್ ಶಾಸ್ತ್ರಿಗಳ.
ಕಿರಣ್ ಕುಮಾರ್ ಅವರೇ ನಮಸ್ಕಾರ.
ನಮಸ್ಕಾರ ಗುರುಜಿ.
ನಮಸ್ಕಾರ ನಮಸ್ಕಾರ. ಕಂಗಾಲಾಗಬೇಡಿ, ಆತಂಕಕ್ಕೊಳಗಾಗಬೇಡಿ. ನೋಡಿ, ಒಂದು ರಾತ್ರಿ ಇದೆ ಅಂದರೆ ಆ ರಾತ್ರಿ ಕಳೆದು ಸೂರ್ಯೋದಯವೂ ಆಗುತ್ತೆ ಅಲ್ವಾ?
ಓಕೆ ಓಕೆ ಹ್ಞೂ.
ಪ್ರತಿಯೊಂದು ಕರಾಳ ರಾತ್ರಿಗೂ ಒಂದೊಂದು ಸೂರ್ಯೋದಯ ಇರುತ್ತೆ ಅಂತ ದೊಡ್ಡವರ ಮಾತು. ಹೀಗಾಗಿ ಸಂಕಟ ಇದೆ ಪಾಪ. ನಿಮ್ಮ ಮಾತು ಕೇಳಿದ್ರೇ ಹಾಗೆ ಆ ಧ್ವನಿ ಭಾರವಾಗಿದೆ. ಈಗ ನಿಮಗೆ ಬುಧ ದಶೆಯಲ್ಲಿ ಚಂದ್ರನ ಭುಕ್ತಿ ನಡೀತಾ ಇದೆ ಜೂನ್ವರೆಗೆ. ನೋಡಿ, ಚಂದ್ರ ನಿಮ್ಮ ಜಾತಕದಲ್ಲಿ ಇರ್ತಕ್ಕಂಥದ್ದು ಆತನಿಗೆ ಅಷ್ಟಮ ಸ್ಥಾನದಲ್ಲಿದ್ದಾನೆ. ಪಕ್ಷದ ಬಲ ಇದೆ, ಆದರೆ ಅಷ್ಟಮದ ಚಂದ್ರ ನಷ್ಟ, ಕಷ್ಟ, ವ್ಯಥೆ, ದುಃಖ ಇವುಗಳನ್ನು ಸೂಚಿಸ್ತಾನೆ. ಅಷ್ಟಮ ಗ್ರಹ ಸಹಜವಾಗಿ ಬಲವನ್ನು ಕಳ್ಕೊಳ್ಳುತ್ತೆ ಅಂತ, ಹೀಗಾಗಿ ತೊಡಕಾಗ್ತದೆ. ಇದಕ್ಕೇನಪ್ಪ ಚಂದ್ರೇಣ ಗೌರ್ಯಾಂ ಅಂತ ಹೇಳಿದೆ. ಹೀಗಾಗಿ ಹತ್ತಿರದಲ್ಲಿ ಯಾವುದಾದ್ರು ದುರ್ಗಾ ಸನ್ನಿಧಾನ ಇದ್ದರೆ ಅಮ್ಮನವರಿಗೆ ಕ್ಷೀರಾಭಿಷೇಕ ಮಾಡಿಸಿ, ಹಾಲಿನ ಅಭಿಷೇಕ ಪ್ರತಿ ಸೋಮವಾರ ಸೋಮವಾರ ಮಾಡಿಸಿ, 10 ಸೋಮವಾರ ಮಾಡಿಸಿ. 10 ಸೋಮವಾರಗಳಲ್ಲಿ ನಿಮ್ಮ ಮನೋಬಲ ಎಷ್ಟು ಚಿಗುರುತ್ತೆ ನೋಡಿ, ಶ್ರದ್ಧೆಯಿಂದ ಮಾಡಿ. ನಿಮಗೆ ಸಾಧ್ಯವಾದರೆ ಯಾವುದಾದ್ರೂ ಒಂದು ವಿಶೇಷ ಕ್ಷೇತ್ರ, ಕೊಲ್ಲೂರೋ ಅಥವಾ ಕಟೀಲು ದುರ್ಗಾ ಪರಮೇಶ್ವರಿ ಇಂಥ ಕ್ಷೇತ್ರಗಳಿಗೆ ಹೋಗಿ ಚಂಡೀ ಪಾರಾಯಣ ಒಂದು ಮಾಡಿಸಿ. ಚಂದ್ರ ದುರ್ಬಲನಾಗಿದ್ದಾಗ ಅಥವಾ ಅವನ ದುಸ್ಥಾನದಲ್ಲಿದ್ದಾಗ ಚಂಡೀ ಪಾರಾಯಣ ತುಂಬ ಬಲ ಕೊಡುತ್ತೆ ನಮಗೆ. ಒಂದು ಸಲ ಆ ಪಾರಾಯಣ ಮಾಡಿಸಿ, ಒಳ್ಳೆಯದಾಗಲಿ.
ಭವಿಷ್ಯ ಕಾರ್ಯಕ್ರಮದಲ್ಲಿ ಮೊದಲ 6 ರಾಶಿಗಳ ಬಗ್ಗೆ ಶಾಸ್ತ್ರಿಗಳು ತಿಳಿಸ್ಕೊಟ್ಟಿದ್ದಾರೆ. ಈಗ ಇನ್ನುಳಿದ 6 ರಾಶಿಗಳ ಇಡೀ ವಾರದ ಫಲಾಫಲ ಹೇಗಿದೆ ಅನ್ನೋದ್ರ ಬಗ್ಗೆ ಈಗ ಶಾಸ್ತ್ರಿಗಳು ತಿಳಿಸ್ತಾರೆ. ಶಾಸ್ತ್ರಿಗಳೇ,
ತುಲಾರಾಶಿಯಿಂದ ನೋಡ್ತಾ ಹೋಗೋಣ. ತುಲಾರಾಶಿಯವರಿಗೆ ವಾರದ ಆದಿಯಲ್ಲಿ ಹೇಗಿರ್ತದಪ್ಪ ಅಂದರೆ ಸ್ತ್ರೀಯರಿಗೆ ಹೆಚ್ಚಿನ ಒತ್ತಡ ಇರುತ್ತದೆ. ಬಟ್ ಅದು ಒಂದು ದಿವಸ ಸೋಮವಾರದ ಮಟ್ಟಿಗೆ, ಇವತ್ತು ಮತ್ತು ನಾಳೆ ಸ್ವಲ್ಪ ಒತ್ತಡ ಇರುತ್ತೆ. ಆಮೇಲೆ ಅದು ಅನುಕೂಲ ಆಗುತ್ತೆ. ಆಮೇಲೆ ಸ್ನೇಹಿತರ ಸಹಕಾರ ಆಗಬಹುದು, ಬಂಧುಗಳ ಸಹಕಾರ ಆಗಬಹುದು. ವೃತ್ತಿಯಲ್ಲೂ ಅಷ್ಟೇ ಸ್ವಲ್ಪ ಹೆಚ್ಚಿನ ಬಲ ಸಿಗ್ತಕ್ಕಂಥದ್ದು ಇದೆಲ್ಲವನ್ನು ಕಾಣ್ತೀರಾ. ವೃತ್ತಿಯಲ್ಲಿ ಅನುಕೂಲ ಕಾಣ್ತೀರಾ. ಯಾಕೆಂದರೆ ಕರ್ಮಾಧಿಪತಿ ಜನ್ಮಕ್ಕೆ ಬಂದಾಗ ಬಹಳ ವಿಶೇಷ ಫಲವನ್ನು ಕಾಣಲಿಕ್ಕೆ ಅವಕಾಶ ಇದೆ. ಸ್ತ್ರೀಯರಿಗಂತೂ ವಿಶೇಷ ಶಕ್ತಿ, ನಿಮ್ಮದೇ ಅಧಿಕಾರ ಪಾರುಪತ್ಯ ಎಲ್ಲ ನಡೆಯುತ್ತೆ. ವಾರದ ಆದಿಯಲ್ಲಿ ನಿಮಗೆ ಮಂಗಳವಾರದಿಂದ ಬಹಳ ವಿಶೇಷವಾಗಿದೆ. ಆದರೆ ಮಾಂದಿಯ ಸಂಚಾರ ಇರುತ್ತದೆ ಸಪ್ತಮ ಸ್ಥಾನ ಮತ್ತು ಅಷ್ಟಮದಲ್ಲಿ. ಹೀಗಾಗಿ ವಸ್ತು ನಷ್ಟತೆ ಮತ್ತು ಸ್ವಲ್ಪ ಸಂಗಾತಿಯ ವಿಚಾರದಲ್ಲಿ ಮನಸ್ತಾಪಗಳು, ಭಿನ್ನಾಭಿಪ್ರಾಯಗಳು ಈ ಥರದ್ದು ಇರುತ್ತೆ. ಇಲ್ಲಿ ಕೆಲವನ್ನ ನಾನು ಹೇಳಿಲ್ಲ, ಅದು ವಿಶೇಷ, ಕೆಲವು ಬೇರೆ ಬೇರೆ ಫಲಗಳು. ಹಾಗಾಗಿ ಸ್ವಲ್ಪ ನೀವು ಯಾವತ್ತು ಅಂದರೆ ಬುಧವಾರ ಗುರುವಾರದ ಮಟ್ಟಿಗೆ ಸ್ವಲ್ಪ ಎಚ್ಚರಿಕೆ ತಗೋಬೇಕು ತುಲಾರಾಶಿಯವರು. ನಷ್ಟ, ಸಂಗಾತಿಯಲ್ಲಿ ಮನಸ್ತಾಪ ಇವೆರಡನ್ನು ಸೂಚಿಸ್ತಾ ಇದೆ ಆ ದಿವಸದಲ್ಲಿ. ಉಳಿದ ವಾರದ ಅಂತ್ಯ ಗಮನಿಸ್ಕೊಂಡ್ರೆ ಸ್ತ್ರೀಯರಿಗೆ ಕುಟುಂಬ ಲಾಭ ಚೆನ್ನಾಗಿದೆ, ಧನ ಹಣಕಾಸಿನ ಅನುಕೂಲ ಉಂಟಾಗ್ತಕ್ಕಂಥದ್ದು, ವಿದ್ಯೆಯಲ್ಲಿ ಆಸಕ್ತಿ ಬರ್ತಕ್ಕಂಥದ್ದು, ವಿದ್ಯಾರ್ಥಿಗಳು ಯಾವುದೇ ಕಂಪ್ಲೇಂಟ್ ಇಲ್ಲದೆ ಚೆನ್ನಾಗಿದೆ ಈ ವಾರ ಅನ್ನೋ ರೀತಿಯಲ್ಲಿ ಗುರುವಾರದಿಂದ ತುಂಬ ಚೆನ್ನಾಗಿದೆ. ಸ್ತ್ರೀಯರಿಗಂತೂ ಮಾತಿನ ಬಲ, ಕುಟುಂಬ ಬಲ ಎಲ್ಲವೂ ತುಂಬ ಚೆನ್ನಾಗಿದೆ. ಹೀಗಾಗಿ ಚೆನ್ನಾಗಿದೆ. ಮಹಾಲಕ್ಷ್ಮಿ ಸನ್ನಿಧಾನಕ್ಕೆ ಪಂಚಾಮೃತ ಸೇವೆ ಮಾಡಿಸಿ ಇನ್ನೂ ಹೆಚ್ಚಿನ ಶುಭ ಫಲವನ್ನು ಕಾಣ್ತೀರಾ.
ತುಲಾರಾಶಿಯವರು. ಇನ್ನು ವೃಶ್ಚಿಕ ಗಮನಿಸೋಣ. ವೃಶ್ಚಿಕ ರಾಶಿಯವರಿಗೆ ಸ್ತ್ರೀಯರಿಗೆ ವಿಶೇಷವಾದ ಲಾಭ ಇದೆ. ವಸ್ತು ನಷ್ಟತೆ, ಮನಸ್ತಾಪಗಳು ಕೂಡ ಇದ್ದಾವೆ. ಏನಪ್ಪ ಲಾಭನೂ ಇದೆ, ನಷ್ಟ ಇದೆ. ಹೌದು, ಒಂದು ಗ್ರಹ ಲಾಭ ತಂದ್ಕೊಂಡ್ರೆ ಮತ್ತೊಂದು ಗ್ರಹ ಅದು ಕಳೆಯುತ್ತೆ. ಹೀಗಾಗಿ ಮಾಂದಿಯಿಂದಾಗಿ ಆ ಫಲ ಇದೆ. ಹೀಗಾಗಿ ಸ್ವಲ್ಪ ಹುಷಾರಾಗಿರಬೇಕು. ಮಂಗಳವಾರದ ಮಟ್ಟಿಗೆ ಆ ಫಲ ಇದೆ. ಹೀಗಾಗಿ ವಸ್ತು ನಷ್ಟತೆ, ಹಣ ಕಳ್ಕೊಳ್ತಕ್ಕಂಥದ್ದು, ನಷ್ಟ, ದುಃಖ, ವ್ಯಥೆ, ಸೋಲು, ಕೊನೆಗೆ ಕಣ್ಣಲ್ಲಿ ನೀರು, ಇದಿಷ್ಟು ಇದೆ ಮಂಗಳವಾರ. ಸ್ವಲ್ಪ ಹುಷಾರಾಗಿರಿ ವೃಶ್ಚಿಕ ರಾಶಿಯವರು. ಇನ್ನು ವಾರದ ಅಂತ್ಯಭಾಗದಲ್ಲಿ ಆರೋಗ್ಯದಲ್ಲೂ ಸ್ವಲ್ಪ ತೊಂದರೆ ಸೂಚಿಸ್ತಾ ಇದೆ, ಹುಷಾರು. ವಾರದ ಅಂತ್ಯದಲ್ಲಿ ಸ್ತ್ರೀಯರಿಗೆ ಅನುಕೂಲ ಚೆನ್ನಾಗಿದೆ. ಪ್ರಯಾಣದಲ್ಲಿ ಸ್ವಲ್ಪ ತೊಂದರೆಗಳು, ಕಿರಿಕಿರಿಗಳು ಉಂಟಾಗಬಹುದು. ದಾಂಪತ್ಯದಲ್ಲಿ ಅನುಕೂಲದ ಫಲ ಕಾಣಬಹುದು. ವೃತ್ತಿಯಲ್ಲೂ ಅನುಕೂಲ ಕಾಣಲಿಕ್ಕೆ ಅವಕಾಶ ಇದೆ. ವೃಶ್ಚಿಕ ರಾಶಿಯವರಿಗೆ ಕೊನೆ ಕೊನೆಗೆ ನೋಡಿ, ನಿಮಗೆ ಭಾಗ್ಯಾಧಿಪತಿ ಚಂದ್ರ ಅವನು ಜನ್ಮಕ್ಕೆ ಬರ್ತಾನೆ ಯಾವಾಗ? ಅದು ಗುರುವಾರದಿಂದ. ಹೀಗಾಗಿ ಗುರುವಾರದಿಂದ ನಿಮಗೆ ಒಂದು ರೀತಿಯ ಅದೃಷ್ಟ ಫಲ ಶುರುವಾಗ್ತಾ ಹೋಗುತ್ತೆ. ಹಾಂ ಸರಿ, ಸಮಾಧಾನವಾಗಿದೆ ಈ ದಿವಸ, ಈಗ ಸರಿ ಹೋಯಿತು ಅಂತ. ಬುಧವಾರದವರೆಗೂ ಅದು ಕಿರಿಕಿರಿ ಇದೆಯಲ್ಲ, ಅದು ಗುರುವಾರದ ಮಟ್ಟಿಗೆ ಸ್ವಲ್ಪ ರಿಲೀಫ್ ಆಗಿ ಆರಾಮಾಗ್ತೀರ. ಅಲ್ಲಿಂದ ನಿಮಗೆ ತುಂಬ ಚೆನ್ನಾಗಿದೆ. ಪ್ರಯಾಣದಲ್ಲಿ ಮಾತ್ರ ಶನಿವಾರದ ಮಟ್ಟಿಗೆ ಸ್ವಲ್ಪ ತೊಡಕನ್ನು ಸೂಚಿಸ್ತಾ ಇದೆ. ಪ್ರಯಾಣದಲ್ಲಿ ಕಿರಿಕಿರಿಗಳು, ತೊಂದರೆಗಳನ್ನು ಸೂಚಿಸ್ತಾ ಇದೆ. ಈ ವಾರ ಸ್ವಲ್ಪ ಹುಷಾರಾಗಿರಬೇಕು. ಸುಬ್ರಹ್ಮಣ್ಯ ಸ್ವಾಮಿಯ ಪ್ರಾರ್ಥನೆ ಮಾಡ್ಕೊಳ್ಳಿ. ಸುಬ್ರಹ್ಮಣ್ಯ ಸ್ವಾಮಿ ಸನ್ನಿಧಾನಕ್ಕೆ ಸ್ವಲ್ಪ ಕೊಬ್ಬರಿ, ಕಲ್ಸಕ್ಕರೆ ಕೊಡಿ, ಅಥವಾ ಏನೋ ನಿಮ್ಮ ಮನಸ್ಸಿಗೆ ಅನಿಸಿದ್ದು ಕೊಟ್ಟು ಬನ್ನಿ. ಸುಬ್ರಹ್ಮಣ್ಯ ಸ್ವಾಮಿ ಏನನ್ನೂ ಬೇಡ ಅನ್ನಲ್ಲ, ಬಾಳೆಹಣ್ಣಾದರೂ ಕೊಟ್ಟರೂ ಆಗುತ್ತೆ. ಅವನಿಗೆ ತುಂಬ ಇಷ್ಟವಂತೆ ಜೇನು, ಬಾಳೆಹಣ್ಣು, ಇದನ್ನು ಸಮರ್ಪಣೆ ಮಾಡಿ, ಅದು ತುಂಬ ಅನುಕೂಲ ಉಂಟು ಮಾಡಿಕೊಡುತ್ತೆ ವೃಶ್ಚಿಕ ರಾಶಿಯವರು. ಇನ್ನು ಧನು ಗಮನಿಸೋಣ. ಧನು ರಾಶಿಯವರಿಗೆ ವೃತ್ತಿಯಲ್ಲಿ ಸ್ತ್ರೀಯರಿಗೆ ಅನುಕೂಲ ಸೂಚಿಸ್ತಾ ಇದೆ. ದಾಂಪತ್ಯದಲ್ಲಿ ಮನಸ್ತಾಪಗಳು, ಸ್ವಲ್ಪ ಬೆಂಕಿ ವಾತಾವರಣ ಇರುತ್ತೆ, ಸ್ವಲ್ಪ ಹುಷಾರಾಗಿರಿ. ವ್ಯಾಪಾರದಲ್ಲೂ ಅಷ್ಟೇ ಸ್ವಲ್ಪ ಮನಸ್ತಾಪಗಳು, ಪಾಲುದಾರಿಕೆ ಇದ್ದರೆ ಸ್ವಲ್ಪ ಮನಸ್ತಾಪ, ಭಿನ್ನಾಭಿಪ್ರಾಯ, ಅಥವಾ ಏನೋ ಕೆಲಸಗಾರರು ಸರಿ ಕೆಲಸ ಅವ್ರ ಮೇಲೆ ರೇಗ್ ಬಿಡ್ತಕ್ಕಂಥದ್ದು, ಇಂಥದ್ದೊಂದು ಸ್ವಭಾವ ಪ್ರಕಟ ಆಗುತ್ತೆ. ಸ್ವಲ್ಪ ತಾಳ್ಮೆ ಬೇಕು. ಮತ್ತು ಚಂದ್ರ ಚೆನ್ನಾಗಿರೋದ್ರಿಂದಾಗಿ ಧಾನ್ಯ, ಪುಷ್ಪ, ಹಾಲು, ಹೈನು ಇಂಥ ವ್ಯಾಪಾರಿಗಳಿಗೆ ತುಂಬ ಲಾಭವೂ ಇದೆ. ಕೆಲವು ವ್ಯಾಪಾರಿಗಳಿಗೆ ತುಂಬ ಚೆನ್ನಾಗಿದೆ. ಎಲೆಕ್ಟ್ರಾನಿಕ್ಸ್, ಆಟೋಮೊಬೈಲ್ಸ್, ಗ್ಯಾರೇಜ್ ಇಂಥ ಕೆಲಸ ಮಾಡ್ತಕ್ಕಂಥವ್ರಿಗೆ ಸ್ವಲ್ಪ ಬೆಂಕಿ ಸಂಬಂಧಿ ತೊಂದರೆಗಳು ಉಂಟಾಗಬಹುದು, ಸ್ವಲ್ಪ ಹುಷಾರಾಗಿರಬೇಕು ಧನುರಾಶಿಯವರು. ವಾರದ ಅಂತ್ಯದಲ್ಲೂ ನಿಮಗೆ ಸ್ತ್ರೀಯರಿಗೆ ಹೆಚ್ಚಿನ ವ್ಯಯ, ಸೋಲು, ಮನಸ್ತಾಪ ಇವುಗಳನ್ನು ಸೂಚಿಸ್ತಾ ಇದೆ. ಚಂದ್ರ ವೇಗ ಬರೋ ಕಾರಣದಿಂದಾಗಿ ಅಷ್ಟಮಾಧಿಪತಿ, ಹೀಗಾಗಿ ಆರೋಗ್ಯದಲ್ಲೂ ಏರುಪೇರಾಗುತ್ತೆ, ಹಾಸ್ಪಿಟ್ಲಿಗೆ ಅಲ್ದಾಡಬೇಕಾಗತ್ತೆ, ಇಂಥ ಪರಿಸ್ಥಿತಿ ಇರ್ತದೆ, ಹುಷಾರು. ಪರಿಹಾರ ಏನಪ್ಪ ಧನುರಾಶಿಯವರಿಗೆ ಅಂತಂದರೆ, ಅಮ್ಮನವರ ಸನ್ನಿಧಾನಕ್ಕೆ ಕ್ಷೀರ ಸಮರ್ಪಣೆ, ಕ್ಷೀರದ ಅಭಿಷೇಕ ಮಾಡ್ತಕ್ಕಂಥದ್ದು ಇದು ತುಂಬ ಒಳ್ಳೆಯದು. ಇನ್ನು ಮಕರ ರಾಶಿ ನೋಡೋಣ. ಮಕರ ರಾಶಿಯವರಿಗೆ ಧಾರ್ಮಿಕ ಕಾರ್ಯಗಳಲ್ಲಿ ತುಂಬ ಬಲ ಇದೆ. ಧರ್ಮ ಕಾರ್ಯಗಳಲ್ಲಿ, ವೃತ್ತಿಯಲ್ಲಿ ಅನುಕೂಲ ಸೂಚಿಸ್ತಾ ಇದೆ. ಸಾಲ, ದ್ವೇಷ ಭಾವದಲ್ಲಿ ಸ್ವಲ್ಪ ತೊಂದರೆ ಇದೆ. ದೇಹಕ್ಕೆ ಯಾವುದೋ ಒಂದು ವಸ್ತು, ಕಬ್ಬಿಣವೋ ಮತ್ತೊಂದು ಮರವೋ ಮಟ್ಟೋ ಇದು ತಗುಲಿ ಸ್ವಲ್ಪ ತೊಂದರೆ ಆಗೋ ಸಾಧ್ಯತೆ ಇರ್ತದೆ. ಸ್ವಲ್ಪ ಹುಷಾರಾಗಿ ಓಡಾಡಿ. ಪ್ರಯಾಣದಲ್ಲೂ ಸ್ವಲ್ಪ ಹುಷಾರಾಗಿರಬೇಕು ವಾರದ ಆದಿಯಲ್ಲಿ ನೀವು.
ಚಂದ್ರನ ಬಲ ಚೆನ್ನಾಗಿರೋದ್ರಿಂದಾಗಿ ಆತಂಕ ಬೇಡ. ವೃತ್ತಿಯಲ್ಲಿ, ಕೆಲಸದಲ್ಲಿ ಹೆಚ್ಚಿನ ಅನುಕೂಲ, ಲಾಭ ಇವುಗಳನ್ನೆಲ್ಲ ನಿರೀಕ್ಷೆ ಮಾಡಬಹುದು. ಸಂಗಾತಿಯ ಸಹಕಾರ ಕೂಡ ತುಂಬ ಚೆನ್ನಾಗಿರುತ್ತದೆ, ಸಪೋರ್ಟ್ ಅದು ತುಂಬ ಚೆನ್ನಾಗಿದೆ. ಸ್ತ್ರೀಯರಿಗಂತೂ ಬಹಳ ಲಾಭ ಇದೆ. ಇನ್ನು ವಾರದ ಅಂತ್ಯ ವೇಳೆಗೆ ಮಕ್ಕಳಿಂದ ಸಲಹೆ ಸೂಚನೆ ಸಿಗ್ತಕ್ಕಂಥದ್ದು. ಆಹಾರದಲ್ಲಿ ಸ್ವಲ್ಪ ವ್ಯತ್ಯಾಸ, ಹಲ್ಲಿನ ಬಾಧೆ ಸೂಚಿಸ್ತಾ ಇದೆ. ಏನೋ ಒಂದು ಏನು ಕಠಿಣವಾದದ್ದು ಕಚ್ಚಿ ಹಲ್ಲು ನೋವು ಮಾಡ್ಕೊಳ್ಳೋದು ಈ ಥರದ್ದೆಲ್ಲ ಇರ್ತದೆ. ಅದು ಯಾವಾಗ ಅಂದರೆ ಕೊನೆಗೆ ವಾರದ ಅಂತ್ಯದ ಶುಕ್ರವಾರ ಶನಿವಾರದ ಮಟ್ಟಿಗೆ ಸ್ವಲ್ಪ ಹುಷಾರು, ಆಹಾರದ ಬಗ್ಗೆ ಕೇರ್ ತಗೊಳ್ಳಿ, ಹುಷಾರು. ಉಳಿದ ಹಾಗೆ ಲಾಭ ಚೆನ್ನಾಗೈತೆ. ಸಂಗಾತಿಯ ಸಹಕಾರ, ಅವರಿಂದಾಗಿ ಒಂದು ಒಳ್ಳೆ ಸಪೋರ್ಟ್ ಸಿಗೋದು, ಉಡುಗೊರೆ ಸಿಗ್ತಕ್ಕಂಥದ್ದು, ಲಾಭ, ಸಂಗಾತಿಯಿಂದ ಲಾಭ, ಇವುಗಳನ್ನೆಲ್ಲ ನಿರೀಕ್ಷೆ ಮಾಡಬಹುದು. ಪರಿಹಾರ ಗುರು ಸನ್ನಿಧಾನದಲ್ಲಿ ಅಭಿಷೇಕ ಮಾಡಿಸಿ, ಅಥವಾ ಗುರು ಸ್ಮರಣೆ ಮಾಡಿ, ಗುರು ಸನ್ನಿಧಾನಕ್ಕೆ ತೆಂಗಿನಕಾಯಿ ಸಮರ್ಪಣೆ ಮಾಡಿ, ಯಾವುದೂ ಆಗುತ್ತೆ, ತುಂಬ ಅನುಕೂಲ ಉಂಟಾಗುತ್ತೆ. ಇನ್ನು ಕುಂಭರಾಶಿ ನೋಡೋಣ. ಕುಂಭರಾಶಿಯವರಿಗೆ ಸ್ವಲ್ಪ ಪ್ರಾರಂಭದಲ್ಲಿ ಉದರಬಾಧೆ ಸೂಚಿಸ್ತಾ ಇದೆ, ಬುದ್ಧಿ ಮಂದವಾಗುತ್ತೆ, ಮಾನಸಿಕವಾಗಿ ಸ್ವಲ್ಪ ಕುಗ್ತೀರಾ, ಇಂಥದ್ದನ್ನು ಸೂಚಿಸ್ತಾ ಇದೆ. ಮಕ್ಕಳಲ್ಲೂ ಅಷ್ಟೇ ಸ್ವಲ್ಪ ಕಿರಿಕಿರಿ, ವಾತಾವರಣ ಕಹಿ ಆಗೋದು, ಈ ಥರದ್ದೊಂದು ಸಾಧ್ಯತೆ ಇದೆ. ಕೆಲಸದಲ್ಲೇನೂ ತೊಂದರೆ ಇಲ್ಲ, ಕೆಲಸದ ಅಧಿಪತಿಯಲ್ಲಿ ಮಾಂದಿ ಜೊತೆಗಿದ್ದಾನೆ. ಸೋಮವಾರ ಮತ್ತು ಮಂಗಳವಾರ ನಿಮಗೆ ಸ್ವಲ್ಪ ಕಿರಿಕಿರಿ ಇದೆ. ಕೆಲಸದ ವಿಚಾರದಲ್ಲಿ ಸ್ವಲ್ಪ ನೀವು ನಿಮ್ಮ ಆಲೋಚನೆಗೂ ಸಹೋದ್ಯೋಗಿಗಳ ಆಲೋಚನೆಗೂ ವ್ಯತ್ಯಾಸವಾಗಿ ಸ್ವಲ್ಪ ಘರ್ಷಣೆ ಉಂಟಾಗಬಹುದು. ಮಕ್ಕಳದು ಅಷ್ಟೇ ಸ್ವಲ್ಪ ವಿದ್ವೇಷ ಭಾವ ಈ ಥರದ್ದೆಲ್ಲ ಸೂಚಿಸ್ತಾ ಇದೆ. ಆದರೆ ಒಳ್ಳೆ ಉತ್ತಮವಾದ ಚಂದ್ರನಿಂದಾಗಿ ಒಳ್ಳೆಯ ಉತ್ತಮರ ಭೇಟಿಯಾಗುತ್ತೆ, ಸಜ್ಜನರ ಭೇಟಿಯಾಗುತ್ತೆ. ಅದು ಎಷ್ಟೋ ಸಮಾಧಾನ ಶಾಂತಿ ತಂದುಕೊಡುತ್ತೆ. ಇನ್ನು ವಾರದ ಅಂತ್ಯದಲ್ಲಿ ಆರೋಗ್ಯದಲ್ಲಿ ಏರುಪೇರಾಗ್ತಕ್ಕಂಥದ್ದು, ಹೊಸ ಕೆಲಸಗಳಲ್ಲಿ ಜಯ ಸಿಗ್ತಕ್ಕಂಥದ್ದು, ಕೆಲಸ ಪ್ರಾರಂಭ ಮಾಡಿದರೆ ಹೊಸದಾಗಿ ಅಲ್ಲಿ ಅನುಕೂಲ ಆಗೋದು, ವೃತ್ತಿಯಲ್ಲಿ ಸ್ತ್ರೀಯರಿಗೆ ಸ್ವಲ್ಪ ಮಾನ್ಯತೆ ಸಿಗ್ತಕ್ಕಂಥದ್ದು. ಕೊನೆ ಕೊನೆಗೆ ಚಂದ್ರನ ಬಲ ಬಂದ್ಬಿಡುತ್ತೆ, ಕರ್ಮಸ್ಥಾನಕ್ಕೆ ಬರ್ತಾನೆ. ಹೀಗಾಗಿ ಗುರುವಾರದ ನಂತರದಲ್ಲಿ ಕೆಲಸದಲ್ಲಿ ಆ ಕಿರಿಕಿರಿ ಇತ್ತಲ್ಲ, ಅದು ನಿವಾರಣೆಯಾಗಿ ಒಂದು ಸಮಾಧಾನ ಕಾಣಲಿಕ್ಕೆ ಅವಕಾಶಗಳಿದ್ದಾವೆ. ಹೀಗೆ ಆತಂಕ ಬೇಡ. ಪ್ರಾರ್ಥನೆಗೆ ದುರ್ಗಾ ಕವಚ ಕೇಳಿಸ್ಕೊಳ್ಳಿ. ಆರೋಗ್ಯದ ದೃಷ್ಟಿಯಿಂದ ಸ್ವಲ್ಪ ಪ್ರಾರಂಭದಲ್ಲಿ ನಿಮಗೆ ಉದರ ಬಾಧೆ ಸ್ವಲ್ಪ ಬಾಧಿಸುತ್ತೆ, ಹೀಗಾಗಿ ಸ್ವಲ್ಪ ಇದನ್ನು ಕೇಳ್ಕೊಳ್ಳಿ. ಇನ್ನು ಮೀನರಾಶಿ ನೋಡೋಣ. ಮೀನರಾಶಿಯವರಿಗೆ ವಾರದ ಆದಿಯಲ್ಲಿ ನಿಮಗೆ ಪ್ರಯಾಣದಲ್ಲಿ ತೊಂದರೆ ಇದೆ, ಕೃಷಿ ಕ್ಷೇತ್ರದಲ್ಲಿ ತೊಂದರೆ, ತೊಡಕುಗಳನ್ನು ಸೂಚಿಸ್ತಾ ಇದೆ. ವೃತ್ತಿಯಲ್ಲಿಯೂ ಅಷ್ಟೇ ಸ್ವಲ್ಪ ಮಟ್ಟಿಗೆ ಸ್ವಲ್ಪ ಪರವಾಗಿಲ್ಲ ಅನ್ನೋ ರೀತಿಯಲ್ಲಿ ಇರ್ತದೆ. ಸ್ತ್ರೀಯರಿಗೆ ದುಃಖ ವ್ಯಥೆ ಇದೆ, ಅದು ಕಾರಣ ಚಂದ್ರ ಕೇತು ಜೊತೆಗೆ ಅಷ್ಟಮದಲ್ಲೆಲ್ಲ ಸಂಚರಿಸ್ತಕ್ಕಂಥ ಕಾರಣದಿಂದಾಗಿ. ಹೀಗಾಗಿ ಮಕ್ಕಳಿಂದಾಗಿ ಸ್ವಲ್ಪ ವ್ಯಥೆ ನೋವಾಗ್ತಕ್ಕಂಥದ್ದು, ಅವರ ವಿಚಾರ, ಅವರ ಒಂದು ವರ್ತನೆಗಳು ಇವುಗಳು ನಿಮಗೆ ಕಿರಿಕಿರಿ ತರುತ್ತೆ. ವೃತ್ತಿ ವ್ಯಾಪಾರದಲ್ಲೂ ಅಷ್ಟೇ ಸ್ವಲ್ಪ ಕಷ್ಟ, ನಷ್ಟ, ವ್ಯಥೆ ಸೂಚಿಸ್ತಾ ಇದೆ. ಸ್ತ್ರೀಯರಿಗೆ ಮುಖ್ಯವಾಗಿ ನೀವೇನಾದರೂ ಸ್ಟಾರ್ಟಪ್ ಇಂಥ ಕಂಪುಗಳಲ್ಲಿ ನೀವೇ ಸ್ವತಂತ್ರವಾಗಿ ಉದ್ಯಮ ಮಾಡ್ತಾಯಿದ್ರೆ ಸ್ತ್ರೀಯರಿಗೆ ಸ್ವಲ್ಪ ಕಠಿಣ ಅನಿಸುತ್ತೆ. ವಾರದ ಅಂತ್ಯ ಭಾಗದಲ್ಲಿ ನೋಡಿದ್ರೆ ವೃತ್ತಿಯಲ್ಲಿ ಅನುಕೂಲ ಕಾಣ್ತಾ ಹೋಗುತ್ತೆ. ಕಾಲು ಬೆರಳುಗಳ ತೊಂದರೆ, ಕಾಲಿಗೆ ಪೆಟ್ಟಾಗ್ತಕ್ಕಂಥ ಸಾಧ್ಯತೆ ಸೂಚಿಸ್ತಾ ಇದೆ. ಹುಷಾರಾಗಿ ಓಡಾಡಿ. ದೈವ ಕಾರ್ಯಗಳಲ್ಲಿ ಆಸಕ್ತಿ ಚೆನ್ನಾಗಿದೆ. ಚಂದ್ರ ಭಾಗ್ಯಕ್ಕೆ ಬಂದಾಗ ಧರ್ಮ ಕಾರ್ಯಗಳು, ಯಜ್ಞ ಯಾಗಾದಿಗಳಲ್ಲಿ ಭಾಗಿಯಾಗೋದು, ಕ್ಷೇತ್ರ ದರ್ಶನ ಮಾಡೋದು, ಸಜ್ಜನರ ಒಂದು ಸತ್ಸಂಗ ಅಂತೀವಲ್ಲ ಆ ರೀತಿಯಲ್ಲಿ ಅದೆಲ್ಲ ತುಂಬ ಚೆನ್ನಾಗಿದೆ. ಉತ್ತಮ ಚಿಂತನೆ, ಸತ್ಕಾರ್ಯ ಇಂಥದ್ದೆಲ್ಲ ಇದೆ. ಪರಿಹಾರಕ್ಕೆ ಏನಪ್ಪ ಅಂದರೆ ನಾಗ ಸನ್ನಿಧಾನದಲ್ಲಿ ಒಂದು ಅಭಿಷೇಕ ಅಥವಾ ನಾಗ ಕವಚ ಹೇಳ್ಕೊಳ್ಳಿ. ಇವೆರಡೂ ನಿಮಗೆ ಹೆಚ್ಚಿನ ಬಲ ಕೊಡುತ್ತೆ. ಇದು ಮುಖ್ಯವಾಗಿ ಬೇಕಾಗಿರತಕ್ಕಂಥ ಪರಿಹಾರ.
ಎಸ್ ಸರ್, 12 ರಾಶಿಗಳ ಫಲಾಫಲ ಹೇಗಿದೆ ಅನ್ನೋದರ ಬಗ್ಗೆ ಶಾಸ್ತ್ರಿಗಳು ತಿಳಿಸ್ಕೊಟ್ಟಿದ್ದಾರೆ. ಈಗ ಒಬ್ರು ಕಾಲರ್ ಇದ್ದಾರೆ, ಲೋಕೇಶ್ ಅಂತ ತುಮಕೂರಿನಿಂದ. ನಮಸ್ತೆ ಲೋಕೇಶ್ ಅವರೇ, ಯಾರ ಬಗ್ಗೆ ಕೇಳಬೇಕಿತ್ತು?
ನಮಸ್ತೆ ಮೇಡಮ್. ಮಗನ ಬಗ್ಗೆ 18/8/1990 ಬೆಳಿಗ್ಗೆ 9:15 ಮದುವೆ ಮತ್ತು ವ್ಯವಹಾರ.
ಇನ್ನೊಂದ್ಸಲ ಡೇಟ್ ಆಫ್ ಬರ್ತ್ ಹೇಳಿ.
18/8.
18/8/1990 990 ಬೆಳಿಗ್ಗೆ 9:15.
18/8/1990. ಓಕೆ ಓಕೆ, ಮದುವೆ ಬಗ್ಗೆ ಕೇಳಬೇಕಿತ್ತು, ಮಾತಾಡಿ ಶಾಸ್ತ್ರಿಗಳು.
ಮದುವೆ ವ್ಯವಹಾರ ಹೆಂಗೆ?
ಓಕೆ,
ನಮಸ್ಕಾರ ಲೋಕೇಶ್ ಅವರೇ.
ನಮಸ್ಕಾರ.
ನಮಸ್ಕಾರ. ವಿವಾಹ ಯಾವಾಗ ಫಲ ಅಂತೊಂದು ಈ ಪ್ರಶ್ನೆ ನೋಡಿ.
ಹಾಂ.
ಈಗ ನಡೀತಾ ಇರತಕ್ಕಂತಹ ಕಾಲವನ್ನು ನೋಡಿದ್ರೆ ಬುಧ ದಶೆಯಲ್ಲಿ ಈಗ ನಡೀತಾ ಇರೋದು ಗುರುವಿನ ಭುಕ್ತಿ ನಡೀತಾ ಇದೆ. ನೋಡಿಪ್ಪ, ಅಲ್ಲಿ ವಿವಾಹದ ಅಧಿಪತಿಯ ಕಾಲದಲ್ಲಿ ವಿವಾಹ ಆಗುತ್ತೆ ಅಂತ. ಈಗ ಸಪ್ತಮಾಧಿಪತಿ ಕಾಲ ಈಗ ನಡೀತಾ ಇದೆ. 2024 ಡಿಸೆಂಬರ್ ನಂತರದಲ್ಲಿ ತುಂಬ ಚೆನ್ನಾಗಿದೆ. 2025 ಜನವರಿ ಏನು ಪ್ರಾರಂಭವಾಗಿದೆ, ಇದೆಲ್ಲ ಒಳ್ಳೆಯ ಕಾಲವೇ. ಹೀಗಾಗಿ ಪ್ರಯತ್ನ ಮಾಡಿದ್ರೆ ಪ್ರಯತ್ನಕ್ಕೆ ಫಲ ಸಿಗುತ್ತೆ, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಉಚ್ಚ ಸ್ಥಾನದಲ್ಲಿ ಇದ್ದಾನೆ ಸಪ್ತಮಾಧಿಪತಿ, ಈಗ ಅನುಕೂಲ ಇದೆ, ಪ್ರಯತ್ನ ಮಾಡಿ, ಒಳ್ಳೆಯದಾಗಲಿ.
ಎಸ್, ಧನ್ಯವಾದಗಳು ಕರೆ ಮಾಡಿದ್ದಕ್ಕೆ. ಶಾಸ್ತ್ರಿಗಳೇ, ಇವತ್ತಿನ vara bhavishya ಕಾರ್ಯಕ್ರಮದಲ್ಲಿ ಬಹಳಷ್ಟು ವಿಷಯವನ್ನ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಟ್ಟಿದ್ದೀರಿ, ಧನ್ಯವಾದಗಳು.
ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಶುಭವಾಗಲಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.